ಸೋ ಮಚ್ ಅಜಯ್ ಅವ್ರಿಗೆ ಫಾರ್ ಕಮಿಂಗ್ ಟುಡೇ ಆ್ಯಂಡ್ ಆಲ್ವೇಸ್ ತುಂಬ ಪಾಸಿಟಿವ್ ಆಗಿರ್ತಾರೆ ಅಂಡ್ ಅವರ್ ಟು ಸಪೋರ್ಟ್ ಆ್ಯಂಡ್ ಲವ್ ಮೀನ್ಸ್ ಅ ಲಾಟ್ ಟು ಮೀ ಥ್ಯಾಂಕ್ ಯು ಸೋ ಮಚ್ ಹಾಗೆ ಸುರೇಶ್ ಅವರು ತುಂಬ ಒಳ್ಳೆ ಸ್ಟ್ರೆಂತ್ ಮಿಡಿ ಇಂಡಸ್ಟ್ರಿಗೆ ಅವರು ಬಂದು ಸಪೋರ್ಟ್ ಮಾಡಿದಾಗ ತುಂಬ ಖುಷಿ ಆಗ್ತಿದೆ ನಾನು ಜಾಸ್ತಿ ಮಾತಾಡಲ್ಲ ನನ್ನ ಮೂವಿ ನೀವಾದ್ರೂ ಟ್ರೇಲರ್ ನೋಡಿದ್ದೀರಾ ನಾನು ಒಂದು ಮೂವಿ ಒಪ್ಕೊಂಡಾದ್ಮೇಲೆ ಅದು ನನ್ನ ಎಲ್ಲರೂ ನಮ್ಮ ಫ್ಯಾಮಿಲಿ ಥರ ಆಗ್ಬಿಡ್ತೀವಿ ಸೊ ಒಂದು ಇಮೋಷನಲ್ ಕನೆಕ್ಟ್ ಆಗಿಬಿಡುತ್ತೆ ಸೊ ನಾವು ಇಮೋಷನಲ್ ಆಗಿಬಿಡ್ತೀವಿ ಸೊ ನೀವೇ ಹೇಳಬೇಕು ಮೂವಿ ಹೇಗಿದೆ ಟ್ರೇಲರ್ ಹೇಗಿದೆ ನೀವು ಸಪೋರ್ಟ್ ಮಾಡಬೇಕು ಈ ಮೂವಿ ಒಪ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ನಮ್ಮ ಪರಮೇಶ್ ಅವರು ನನಗೆ ಆಲ್ಮೋಸ್ಟ್ ತ್ರೀ ಅವರ್ಸ್ ಡೀಟೇಲ್ಡ್ ನರೇಷನ್ ಕೊಟ್ಟರು ಫಸ್ಟ್ ಟೈಮ್ ಲೈಫಲ್ಲಿ ಯಾರು ಅಷ್ಟು ಡೀಟೇಲ್ಡಾಗಿ ಆಗಿ ನನಗೆ ನರೇಷನ್ ಕೊಟ್ಟಿದ್ದಾರೆ ಐ ಥಿಂಕ್ ಇಷ್ಟು ಐವತ್ತು ಮೂವೀಸ್ ಮಾಡಿದ್ದೀನಿ ನನಗೆ ತುಂಬಾ ತುಂಬಾನೇ ಖುಷಿ ಆಯಿತು ಬಿಕಾಸ್ ಅವರು ಡೀಟೇಲ್ಡ್ ಆಗಿ ಬರೀ ನಂದು ಪಾತ್ರ ಅಲ್ಲ ನಾನು ಹೆಂಗೆ ಕಾಣಿಸ್ಕೋಬೇಕು ನನ್ನ ಡವಿಂಗ್ ಹೇರ್ ಹೇಗಿರಬೇಕು ನನ್ನ ಹೇರ್ ಕಲರ್ ಯಾವ ತರ ಆಗ್ಬೋದು ಅಷ್ಟು ಡೀಟೇಲ್ ಆಗಿ ಅವರು ಒಂದು ಅವ್ರದ್ದು ಒಂದು ಕನಸು ಈ ಪಾತ್ರ ದ್ದು ಒಂದು ನನಗೆ ಹೇಳಿದಾಗ ನನಗೆ ಖಂಡಿತ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ ಈ ಮೂವಿಯಿಂದ ಅನಿಸ್ತು ಅಫ್ಕೋರ್ಸ್ ನಾನು ಕಮರ ಟು ಬಗ್ಗೆ ಕೇಳಿದೆ ಕಮರ ಟು ಚೆಕ್ ಪೋಸ್ಟ್ ಬಗ್ಗೆ ಕೇಳಿದೆ ನಾನು ನೋಡಿರ್ಲಿಲ್ಲ ಸೊ ಅದು ಕೂಡ ಒಂದು ಕಾನ್ಫಿಡೆನ್ಸ್ ಇತ್ತು ಬಟ್ ಫೈನಲ್ ಔಟ್ಪುಟ್ ನೋಡಿ ತುಂಬ ಖುಷಿಯಾಗಿದೆ ವಾಸ್ ಅ ಪ್ಲೆಜರ್ ಟು ವರ್ಕ್ ವಿತ್ ರಜನಿ ಆ್ಯಂಡ್ ಸ್ವಾಮಿ ವಿ ಆರ್ ಆಡ್ ಆಫ್ ಫನ್ ಶೂಟಿಂಗ್ನಲ್ಲಿ ಅಫ್ಕೋರ್ಸ್ ಶ್ವತಾ ಆ ಟು ಟಾಕ್ ಅಬೌಟ್ ಶ್ವತ ನನ್ನ ಕಾಸ್ಟ್ಯೂಮ್ಸ್ ಮಾಡಿರೋರು ಆ್ಯಂಡ್ ನಾನು ಹೇಗೆ ಕಾಣಿಸ್ಕೊಳ್ತೀನಿ ಸ್ಕ್ರೀನ್ ಮೇಲೆ ಎಲ್ಲರೂ ಇಷ್ಟಪಟ್ಟಿದ್ದೀರಾ ಇಟ್ ದ ಕ್ರೆಡಿಟ್ ಗೋಸ್ ಟು ನಮ್ಮ ಡಿರೆಕ್ಟರ್ ಆ್ಯಂಡ್ ಅಫ್ಕೋರ್ಸ್ ಪ್ರಜ್ವಲ್ ನಮ್ಮ ಸಿನಿಮೆಟೋಗ್ರಫರ್ ಈಸ್ ಆನ್ ಎಕ್ಸಲೆಂಟ್ ಜಾಬ್ ಎಲ್ಲ ಸೇರಿ ಐ ತಿಂಕ್ ಒಂದು ಟೀಮ್ ವರ್ಕ್ ಚೆನ್ನಾಗ್ ಆಗಿದ್ರೆ ಒಂದು ಔಟ್ಪುಟ್ ಚೆನ್ನಾಗ್ ಆಗುತ್ತೆ ಚೆನ್ನಾಗಿತ್ತು ಎಲ್ಲ ಕೋ ಆಕ್ಟರ್ಸ್ ಸೇರಿ ಒಂದು ಔಟ್ಪುಟ್ ಬಂದಿದೆ ಅಂಡ್ ಐ ತಿಂಕ್ ಖಂಡಿತ ಒಂದು ಡಿಫ್ರೆಂಟ್ ಲುಕ್ ಇನ್ ಫೀಲ್ ಇದೆ ದಿಸ್ ಇಸ್ ನಾಟ್ ಅರ್ ಫಿಲ್ಮ್ ಎಕ್ಸೆಪ್ಟ್ ಮೂವಿ ಅಬೌಟ್ ಪ್ಯಾರನಾರ್ಮಲ್ ಆಕ್ಟಿವಿಟಿ ಅಂತ ಅಂಡರ್ಲೈನ್ ಮಾಡಿ ಹೇಳ್ತಿದ್ದಾರೆ ನಮ್ಮ ಡೈರೆಕ್ಟರ್ಸ್ ಒಂದು ಹೊಸ ಅಂಡ್ ಒಳ್ಳೆ ಪ್ರಯತ್ನ ನೀವೆಲ್ಲರೂ ಸಪೋರ್ಟ್ ಮಾಡಿ ಟೆಕ್ನಿಕಲಿ ತುಂಬಾ ಟೈಮ್ ತಗೊಂಡು ಟಚ್ ಮಾಡಿ ನಮ್ಮ ಪ್ರೊಡ್ಯೂಸರ್ಸ್ ಪವನ್ ಗೌಡ ಅವರೆಲ್ಲ ಸಪೋರ್ಟ್ ಮಾಡಿ ಸಿನಿಮಾ ಮಾಡಿದ್ದಾರೆ ಸೊ ಆ ರಿಚ್ ಔಟ್ಪುಟ್ಗೆ ನಾವು ತಪ್ಪಾಯ್ತಾ ಇದ್ವಿ ಅಂಡ್ ಹಾಗೆ ಕಾಣಿಸ್ಕೊಡ್ತಿದೆ ಎಸ್ಪೆಷಲಿ ಐ ಥಿಂಕ್ ಕ್ಲೈಮ್ಯಾಕ್ಸ್ ಇಸ್ ಔಟ್ಸ್ಟ್ಯಾಂಡಿಂಗ್ ನಾನು ಇದಕ್ಕಿಂತ ಮುಂಚೆ ಅಟ್ಲೀಸ್ಟ್ ಟು ತ್ರೀ ಹಾರರ್ ಮೂವೀಸ್ ಮಾಡಿದ್ದೀನಿ ಬಟ್ ಐ ಥಿಂಕ್ ಇನ್ ದಿಸ್ ಮೂವಿ ದ ಕ್ಲೈಮ್ಯಾಕ್ಸ್ ಇಸ್ ಸಮಥಿಂಗ್ ಎಲ್ಸ್ ಇವೆಲ್ಲರೂ ನೋಡಿ ಹೇಳಬೇಕು ಇದುವರೆಗೂ ಎಲ್ಲ ಇನಿಷಿಯೇಟಿವ್ಸ್ನ ಪ್ರಯತ್ನಗಳು ನೀವು ಸಪೋರ್ಟ್ ಮಾಡಿದ್ದೀರಾ ಇದು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಥ್ಯಾಂಕ್ ಯು ಎವ್ರಿ ಒನ್ ಫಾರ್ ಯುವರ್ ಕೈಂಡ್ ವರ್ಡ್ಸ್ ಮೀ ನಮಸ್ಕಾರ